ವಾಲ್ಮೀಕಿ ಮೀಸಲಾತಿಗೆ ಅನ್ಯರ ಸೇರ್ಪಡೆ ಬೇಡ. ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಅನ್ಯ ಜಾತಿಯವರಿಗೆ ಪರಿಶಿಷ್ಟರ ಪ್ರಮಾಣ ಪತ್ರವನ್ನ ನೀಡುವುದನ್ನ ನಿಲ್ಲಿಸಬೇಕು. ಅದಲ್ಲದೆ ಅನ್ಯ ಜಾತಿಯನ್ನ ಸೇರ್ಪಡೆ ಮಾಡಕೂಡದು ಅಂತ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ತಾಲೂಕು ಘಟಕದಿಂದ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ತಾಲೂಕು ಅಧ್ಯಕ್ಷ ರವಿ ನಾಯ್ಕೋಡಿ ಮಾತನಾಡಿ, ಕಳೆದ ಏಳು ದಶಕಗಳು ಕಳೆಯುತ್ತಾ ಬಂದರೂ ಕೂಡ ಸಮಾಜದ ಮೇಲೆ ವಂಚನೆ, ಶೋಷಣೆ, ದಬ್ಬಾಳಿಕೆ ನಿರಂತರವಾಗಿ ನಡೀತಾನೆ ಬಂದಿದೆ. ಬದ್ಧವಾದ ಹಕ್ಕನ್ನ ಪಡೆದುಕೊಳ್ಳುವುದಕ್ಕಾಗಿ ಹೋರಾಟಕ್ಕಿಳಿಯಬೇಕಾಗಿರುವುದು ವಿಪರ್ಯಾಸವಾಗಿದೆ. ಬೆಸ್ತ, ಅಂಬಿಗ, ಕಬ್ಬಲಿಗ, ಕಬ್ಬೇರ ಮತ್ತು ಕೋಲಿ ಇತರೆ ಪಂಗಡದವರು ಪ್ರವರ್ಗರಲ್ಲಿ ಬರ್ತಾ ಇದ್ದು ಅವರಿಗೆಲ್ಲ ಎಸ್ಟಿ ಪ್ರಮಾಣ ಪತ್ರವನ್ನು ನೀಡುವುದನ್ನು ನಿಲ್ಲಿಸಬೇಕು. ನಕಲಿ ಪ್ರಮಾಣ ಪತ್ರ ಕೊಟ್ಟ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಶೇಖಪ್ಪ ಲಿಂಗದಳ್ಳಿ, ಪರಸು ಬಡಿಗೇರ್ ಮತ್ತು ಶ್ರೀಶೈಲ್ ಜಾಲವಾದಿ, ಪಿಐ ಕೋಳೂರು ಬಸವನಗೌಡ ಪಾಟೀಲ್ ಮತ್ತು ಶ್ರೀಶೈಲ್ ಹೊನ್ನಳ್ಳಿ, ಕಾಶಿನಾಥ್ ಬಡಿಗೇರ್ ಸಮಾಜದ ಮುಖಂಡರು ಹಾಜರಿದ್ದರು. ವರದಿ ಬಂದೆ ನವಾಜ್ ಕೋಳ್ಯಾಳ್.
ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ತಾಲೂಕು ಘಟಕ ಬಸವನ ಬಾಗೇವಾಡಿ. ಇಂದು ನಾವು ಸೇರಿದ್ದು ಬಹಳ ಸಂತೋಷ. ತಮ್ಮಲ್ಲಿ ಒಂದು ಕ್ಷಮಾಪಣೆ, ಇಲ್ಲಿವರೆಗೂ ಕೂಡ ನಾ ಯಾವುದಕ್ಕೂ ಬಂದಿಲ್ಲ, ನಮಗೆ ಗೊತ್ತಿದ್ದಿಲ್ಲ. ನಾನೊಬ್ಬ ಸಾಲಿ ಕಲ್ತವಾಗಿ ನನಗೂ ಕೂಡ ಹಲವಾರು ತೊಂದರೆಗಳು, ಕಾಸ್ಟ್ ಮುಖಾಂತರ ತೊಂದರೆಗಳದು. ಅವಾಗ ನಮ್ಮ ಅಣ್ಣದಾರ, ಅವಾಗ ನಮ್ಮ ಸಮಾಜ ನೆನಪಾಯ್ತು ನನಗೆ. ಅಲ್ಲಿವರೆಗೂ ಕೂಡ ನನಗೆ ನೆನಪಿರೋದಿಲ್ಲ. ಇಲ್ಲಿವರೆಗೂ ಬಂದಿದ್ದಕ್ಕೆ ಇಲ್ಲಿವರೆಗೂ ಕೂಡ ಬರ್ಲಾರ್ದ ಸಮ ಕ್ಷಮಾಪಣೆ. ಮತ್ತೇನಪ್ಪಾ ಅಂದ್ರ, ಯಾವುದೇ ಒಂದು ನಾವು ಜಾತಿ ಪ್ರಮಾಣ ಪತ್ರ ತೆಗೆದ್ಬೇಕಪ್ಪ ಅಂದ್ರ ಆ ತಲಾಟಿಗಳಾಗಿರ್ಬೋದು, ಅಲ್ಲಿನ ಅಧಿಕಾರಿಗಳಲ್ಲಿ ಹೋಗಿ ಏನೋ ಮ ಭೇಟಿ ಕೊಡಂಗಿಲ್ಲ. ಬೇರೆ ಬೇರೆ ಜಾತಿಯವ್ರು ಬಂದ್ ಕರ್ಸಿದ್ರ ಕೊಟ್ಟಿದ್ದ ಸುಮ್ನೆ ರೊಕ್ಕ ಕೊಟ್ರೆ ಎಲ್ಲಾನು ನಡೆಯಕತ್ತೈತಿ. ಇಲ್ಲಿ ಆ ಇರ್ಲಿ, ಕಾನೂನು ಪ್ರಕಾರವಾಗಿ ಏನ್ ಇರ್ತೈತಿ ಅವ್ರು ತಗೊಳ್ಳೋದು ಬೇಡ ಅನ್ನಂಗಿಲ್ಲ. ಒಂದ್ ಬೇರೆ ಬೇರೆ ಜಾತಿಯವರು ಕೂಡ ಬಂದು ಆ ತಲಾಟಿ ಒಂದು ಸಹಿ ಮಾಡೋದು, ಇದು ಮಾಡೋದು ಎಲ್ಲಾ ಇವತ್ತ ಶಿಕ್ಷಣ ಕ್ಷೇತ್ರದಲ್ಲಿ.
ಸಂಘಟನೆಗಳ ಪರವಾಗಿ ಇಂದು ನಮ್ಮ ಪ್ರತಿಯೊಂದು ನಿಮ್ಮ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ಮುಂದಿನ ಪೀಳಿಗೆಗಾಗಿ ನಾವೆಲ್ಲರೂ ಒಗ್ಗೂಡಿ ನಮ್ಮ ಸಮಾಜದ ಮೇಲೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ, ಅಂದರೆ ಇತರೆ ಅನ್ಯ ಜಾತಿಗಳನ್ನು ನಮ್ಮ ಸಮಾಜದ ಸಂವಿಧಾನದ ಅಡಿಯಲ್ಲಿರುವಂಥ ನ್ಯಾಯವನ್ನು ಕಿತ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ಅದರ ವಿರುದ್ಧ ನಾವೆಲ್ಲರೂ ಇಂದು ಹೋರಾಡುವಂಥ ಪರಿಸ್ಥಿತಿ, ದುಸ್ಥಿತಿ ಬಂದು ನಮಗೆ ಎದುರಾಗಿದೆ. ಕಾರಣ ತಾವೆಲ್ಲರೂ ಪ್ರತಿಯಲ್ಲಿ ಇರುವಂಥ ಎಲ್ಲ ಮನೆಯಲ್ಲಿರುವಂಥ ಯುವಕರು, ನಮ್ಮ ಸಮಾಜದ ಬಂಧುಗಳು ಜಾಗೃತರಾಗಿ ಈ ಅನ್ಯಾಯವನ್ನು ಖಂಡಿಸಲು ಪ್ರತಿಯೊಬ್ಬರಲ್ಲಿ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಮುಂದೆ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ನಾವು ಹೋರಾಡಬೇಕಾಗಿ ಎಲ್ಲರೂ ಸ್ವಮನಸ್ಸಿನಿಂದ ಒಗ್ಗೂಡಿಸಿ ತಾಲೂಕಿನಾದ್ಯಂತ ಪ್ರತಿಭಟನೆಯನ್ನು ಮುಂದೆ ಬರುವಂಥ ದಿನಮಾನಗಳಲ್ಲಿ ನಾವೆಲ್ಲರೂ ಒಂದು ಒಗ್ಗಟ್ಟು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದೇ ಆಗಿದ್ರೆ ನಮ್ಮ ನಮ್ಮ ಗ್ರಾಮದಲ್ಲಿ ಆಗಲಿ, ನಮ್ಮ ತಾಲೂಕದಲ್ಲಿ, ನಮ್ಮ ಜಿಲ್ಲೆ, ಇಡೀ ರಾಜ್ಯದಲ್ಲಿಯೂ ಕೂಡ ಎಲ್ಲರೂ ಪ್ರತಿಯೊಂದು ಈಗಾಗಲೇ ನಡೀತಾ ಇದೆ. ಎಲ್ಲರೂ ಇವತ್ತಿನ ಇಪ್ಪತ್ತೈದನೇ ತಾರೀಕಿನಲ್ಲಿ ಎಲ್ಲ ನಮ್ಮ ಜಿಲ್ಲೆಗಳಲ್ಲಿ ಈ ಹೋರಾಟದ ಮೂಲಕ ಮಾನ್ಯ ತಹಸೀಲ್ದಾರ್ ಮೂಲಕ ಆಗಿರ್ಬೋದು, ಜಿಲ್ಲಾಧಿಕಾರಿಗಳ ಮೂಲಕ ಆಗಿರ್ಬೋದು ಹಾಗೂ ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸುವಂತ ಕಾರ್ಯಕ್ರಮ ಇವತ್ತು ಚಾಲ್ತಿಯಲ್ಲಿ ಇದೆ. ಅದಕ್ಕಾಗಿ ತಾವೆಲ್ಲರೂ ಜಾಗೃತರಾಗಿ ನಮಗೆ ಆಗುತ್ತಿರುವ ಅನ್ಯಾಯವನ್ನ ಪ್ರತಿಭಟಿಸಿ ಈ ಮೂಲಕ ಮಾನ್ಯ ತಹಸೀಲ್ದಾರ್ ಸಾಹೇಬರು ಈಗಾಗಲೇ ಬರ್ತಾ ಇದ್ದಾರೆ. ಅವರು ಈ ಮೂಲಕ ನಮ್ಮೆಲ್ಲರ ಬಂಧುಗಳ ಒಂದು ಆಸೆಯಂತೆ ನಾವು ಮನವಿ ಪತ್ರವನ್ನು ಕೊಡಲು ಸಿದ್ಧರಾಗೋಣ ಅಂತ ಹೇಳಿ ನನಗೆ ಅವಕಾಶ ಮಾಡಿಕೊಡು ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ತಾಲೂಕು ಘಟಕ ಬಸವನ ಬಾಗೇವಾಡಿ ಇಂದು ನಾವು ಸೇರಿದ್ದು ಬಹಳ ಸಂತೋಷ. ತಮ್ಮಲ್ಲಿ ಒಂದು ಕ್ಷಮಾಪಣೆ, ಇಲ್ಲಿವರೆಗೂ ಕೂಡ ನಾ ಯಾವುದಕ್ಕೂ ಬಂದಿಲ್ಲ, ನಮಗೆ ಗೊತ್ತಿದ್ದಿಲ್ಲ. ನಾನೊಬ್ಬ ಸಾಲಿ ಕಲ್ತವಾಗಿ ನನಗೂ ಕೂಡ ಹಲವಾರು ತೊಂದರೆಗಳು, ಕಾಸ್ಟ್ ಮುಖಾಂತರ ತೊಂದರೆಗಳದು. ಅವಾಗ ನಮ್ಮ ಅಣ್ಣದಾರ, ಅವಾಗ ನಮ್ಮ ಸಮಾಜ ನೆನಪಾಯ್ತು ನನಗೆ. ಅಲ್ಲಿವರೆಗೂ ಕೂಡ ನನಗೆ ನೆನಪಿರೋದಿಲ್ಲ. ಇಲ್ಲಿವರೆಗೂ ಬಂದಿದ್ದಕ್ಕೆ ಇಲ್ಲಿವರೆಗೂ ಕೂಡ ಬರ್ಲಾರ್ದ ಸಮ ಕ್ಷಮಾಪಣೆ. ಮತ್ತೇನಪ್ಪಾ ಅಂದ್ರ ಯಾವುದೇ ಒಂದು ನಾವು ಜಾತಿ ಪ್ರಮಾಣ ಪತ್ರ ತೆಗೆಸ್ಬೇಕಪ್ಪ ಅಂದ್ರ ಆ ತಲಾಟಿಗಳಾಗಿರ್ಬೋದು, ಅಲ್ಲಿನ ಅಧಿಕಾರಿಗಳಲ್ಲಿ ಹೋಗಿ ಏನೋ ಮ ಭೇಟಿ ಕೊಡಂಗಿಲ್ಲ. ಬೇರೆ ಬೇರೆ ಜಾತಿಯವ್ರು ಬಂದ್ ಕರ್ಸಿದ್ರ ಕೊಟ್ಟೆ ದಾಖಲೆ ಸುಮ್ನೆ ರೊಕ್ಕ ಕೊಟ್ರೆ ಎಲ್ಲಾನು ನಡೆಯಕತ್ತೈತಿ. ಇಲ್ಲಿ ಆ ಇರ್ಲಿ, ಕಾನೂನು ಪ್ರಕಾರವಾಗಿ ಏನ್ ಇರ್ತೈತಿ ಅವ್ರು ತಗೊಳ್ಳೋದು ಬೇಡ ಅನ್ನಂಗಿಲ್ಲ. ಒಂದ್ ಬೇರೆ ಬೇರೆ ಜಾತಿಯವರು ಕೂಡ ಬಂದು ಆ ತಲಾಟಿ ಒಂದು ಸಹಿ ಮಾಡೋದು, ಇದು ಮಾಡೋದು ಎಲ್ಲ. ಇವತ್ತ ಶಿಕ್ಷಣ ಕ್ಷೇತ್ರದಲ್ಲಿ ನಾನು ಒಬ್ಬ ಟೀಚರ್ ಆಗಿ ಪ್ರತಿಯೊಂದು ವಸತಿ ಶಾಲೆಗಳೊಳಗ ನಮ್ಮ ಕಾಸ್ಟ್ ಅವರಿಗೂ ಒಬ್ಬರಿಗೆ ಸೌಲಭ್ಯ ಸಿಗ್ತಾ ಇಲ್ಲ. ಇದು ಕೂಡ ನಿಮ್ಗೆ ಬೇಕಾದ್ರೆ ಮಾಹಿತಿನೂ ಅಧಿಕೃತವಾಗಿ ಕೊಡ್ತೇನೆ ನಮ್ಮ ಸಮಾಜ ಬಾಂಧವರಿಗೆ. ಪ್ರತಿಯೊಂದು ಸೆಲೆಕ್ಷನ್ದಲ್ಲಿ ನಮ್ಮ ಹುಡುಗರು ಯಾವೂ ಇಲ್ಲ, ಬೇಡರಾಗಿರ್ಬೋದು, ವಾಲ್ಮೀಕಿ ಆಗಿರ್ಬೋದು, ಇವು ಇಲ್ಲೇ ಇಲ್ಲ. ಬೇರೆ ಬೇರೆ ಕಾಸ್ಟ್ನವರು ಕೂಡ ಅದ್ರೊಳಗ ತಮ್ಮ ಸೌಲಭ್ಯವನ್ನು ಪಡ್ಕೊಳಕತ್ತಾರ. ಇದು ಶಾಲೆಯಲ್ಲಿ ಆಗಿರ್ಬೋದು, ಮತ್ತೆ ಕೆಲವೊಂದು ಸ್ಕಾಲರ್ಶಿಪ್ ಆಗಿರ್ಬೋದು, ಪ್ರತಿಯೊಂದು ಶಿಕ್ಷಣ ಕ್ಷೇತ್ರದಲ್ಲಿ ಆಗಿರ್ಬೋದು ನಮಗ ತಾರತಮ್ಯ ಆಗಾಕತ್ತೈತಿ. ಮೂಲ ಜಾತಿಯವ್ರು ನಾವೇ, ನಮ್ಗೆ ಇದು ಸಮಸ್ಯೆ ಆಗ್ಬಿಟ್ಟೈತಿ. ಅದಕ್ಕೋಸ್ಕರ ತಮ್ಮೆಲ್ಲ ನಮ್ಮ ನಾಯಕರಲ್ಲಿ ನಿಮ್ಗೆಲ್ಲ ನಾವು ಎಲ್ಲಿ ಏನೇನಾಗೈತಿ ನೀವು ಮಾಹಿತಿ ಕೊಡ್ತೇವಿ. ನೀವು ನಮ್ಗೆ ಬೆನ್ನೆಲುಬಾಗಿರ್ರಿ. ಮತ್ತೆ ನಾವು ಎಲ್ಲರೂ ಸೇರಿದ ತಮ್ಮೆಲ್ಲರಿಗೂ ಕೂಡ ಸಂತೋಷ, ಧನ್ಯವಾದಗಳು ಸಲ್ಲಿಸುತ್ತಾ ನನ್ನ ಮಾತು.